ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan M J channel. Friend, ನೀವು ನಿಮ್ಮ ಒಂದು ಮೊಬೈಲಲ್ಲಿ ಏನಾದರೂ ಬೇರೆಯವ್ರಿಗೆ ಏನಾದರೂ ಚಾಟ್ ಮಾಡಬೇಕಂದ್ರೆ, ಯಾವುದೇ ಒಂದು ಮೆಸೇಜ್ ಕಳಿಸ್ಬೇಕಂದ್ರೆ ನೀವು ವಾಟ್ಸಪ್ನಲ್ಲಿ ಚಾಟಿಂಗ್ ಮಾಡ್ತೀರಾ, ವಾಟ್ಸಪ್ನಲ್ಲಿ ಮೆಸೇಜ್ ಮಾಡ್ತೀರಾ, ಚಾಟಿಂಗ್ ಮಾಡ್ತೀರಾ. ನೀವು ಏನಾದರೂ ಇನ್ನೊಂದು ಟೈಪ್ ಏನಾದರೂ ಮೆಸೇಜ್ ಕಳಿಸ್ತೀರಂದರೆ ನೀವು ಆ ಒಂದು ಕೀಪ್ಯಾಡ್ ಮೊಬೈಲಲ್ಲಿ ಮೆಸೇಜ್ ಕಳಿಸ್ತೀರಲ್ಲ, ಆ ರೀತಿ ನೀವು ಮೆಸೇಜ್ ಕಳಿಸ್ತೀರ. ಆದರೆ ನಿಮಗೆ ಗೊತ್ತಾ ಫ್ರೆಂಡ್, ನೀವು ಬಳಸುವಂಥ phonepe, ನೀವು ದುಡ್ಡು ಟ್ರಾನ್ಸಾಕ್ಷನ್ ಮಾಡ್ತಿರಲ್ಲ, ಯು ಪಿ ಐ ಟ್ರಾನ್ಸಾಕ್ಷನ್ ಮಾಡ್ತಿರಲ್ಲ, ಆ ಒಂದು ಫೋನ್ಪೇಯಲ್ಲಿ ನೀವು ಚಾಟಿಂಗ್ ಮಾಡ್ಬೋದು ಫ್ರೆಂಡ್. ಅದು ಚಾಟಿಂಗ್ ಮಾಡೋದು ನೀವು ಆಲ್ರೆಡಿ ಆ ಚಾಟಿಂಗ್ ಮಾಡೋದು ನಿಮಗೆ ಗೊತ್ತಿರಲ್ಲ, ಆದರೆ ನೀವು ಯೂಸ್ ಮಾಡಿದ್ದೀರಾ. ಆ ಚಾಟಿಂಗ್ ಮಾಡೋದು ಹೇಗೆ ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಇದರಿಂದ ಏನಾಗುತ್ತೆ ಅಂದರೆ, ನಿಮಗೆ ಯಾರಾದರೂ ವಾಟ್ಸಪ್ನಲ್ಲಿ ಏನಾದರೂ ಚೆಕ್ ಮಾಡ್ತಾಯಿದ್ರೆ, ನಿಮ್ಮ ಒಂದು ಮೆಸೇಜ್ ಚೆಕ್ ಮಾಡ್ತಾಯಿದ್ರೆ, ಅಥವಾ ನಿಮಗೆ ಮೆಸೇಜ್ನಲ್ಲಿ ಯಾವುದೇ ಒಂದು ಮೆಸೇಜ್ ಕೀಪ್ಯಾಡ್ ಮೊಬೈಲಲ್ಲಿ ಮೆಸೇಜ್ ಬರುತ್ತಲ್ಲ, ಆ ಒಂದು ಮೆಸೇಜ್ ಕಳಿಸಿದಾಗ ನಿಮಗೆ ಆ ಚೆಕ್ ಮಾಡ್ತಾರಲ್ಲ, ಮೆಸೇಜ್ ಚೆಕ್ ಮಾಡೋದು ಅಥವಾ ಯಾವುದೇ ಒಂದು ಮೆಸೇಜ್ ಬಂದಿರೋದು ಚೆಕ್ ಮಾಡ್ತಾರಲ್ಲ, ಆ ರೀತಿ ಏನಾದರೂ ಗೊತ್ತಾಗಬಾರ್ದು, ನಿಮ್ಮ ಮೆಸೇಜ್ ಕಳಿಸಿದ್ದು ಯಾರಿಗೂ ಗೊತ್ತಾಗಬಾರ್ದು ಅಂದರೆ ನೀವು ವಾಟ್ಸಪ್ ಬಿಡಿ, ಆ ಒಂದು ಮೆಸೇಜು ಬಿಡಿ, ನೀವು ಫೋನ್ಪೇಯಲ್ಲಿ ಕೂಡ ಮೆಸೇಜ್ ಚಾಟಿಂಗ್ ಮಾಡ್ಬೋದು ಫ್ರೆಂಡ್. ಅದು ಹೇಗೆ ಚಾಟಿಂಗ್ ಮಾಡೋದು ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ ಫ್ರೆಂಡ್ ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ನಮ್ಮ ಪ್ರೆಸ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆನಂತರ ಸೆಲೆಕ್ಟ್ ಮಾಡ್ಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಇದನ್ನು ಕೂಡ ಯೂಸ್ ಮಾಡಿ. ನೀವು ದುಡ್ಡು ಸೆಂಡ್ ಮಾಡೋಕ್ಕೆ ಅಷ್ಟೇ ಅಲ್ಲ, ಇದರಲ್ಲೂ ಕೂಡ ನೀವು ಚಾಟಿಂಗ್ ಮಾಡ್ಕೋಬೋದು. ನೀವು ವಾಟ್ಸಪ್ನಲ್ಲಿ ಏನು ಚಾಟಿಂಗ್ ಮಾಡ್ತಿರಲ್ಲ, ಅದೇ ರೀತಿ ಫೋನ್ಪೇಯಲ್ಲಿ ಕೂಡ ಚಾಟಿಂಗ್ ಮಾಡ್ಬೋದು ಫ್ರೆಂಡ್. ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಫ್ರೆಂಡ್, ಮೊದಲಿಗೆ ನನ್ನ ಒಂದು phonepe ಆ್ಯಪ್ ಓಪನ್ ಮಾಡ್ಕೊತೀನಿ. ಓಪನ್ ಮಾಡೋ ತಕ್ಷಣ ನಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಒಂದು ನಿಮಿಷ. ಈ ರೀತಿ ಬಂದಾಗ ನೀವೇನು ಮಾಡ್ಬೇಕಂದ್ರೆ, ಇಲ್ಲಿ ಟು ಮೊಬೈಲ್ ನಂಬರ್ ಅಂತ ಇರುತ್ತೆ ನೋಡ್ಕೊಳ್ಳಿ. ನೀವು ಮೊಬೈಲ್ ನಂಬರ್ಗೆ ಮೆಸೇಜ್ ಕಳಿಸ್ತಿರಲ್ಲ, ಆ ನೀವು ಸಾರಿ ಮೊಬೈಲ್ಗೆ ದುಡ್ಡು ಕಳಿಸ್ತಿರಲ್ಲ, ಆ ಒಂದು ಮೊದಲನೇ ಆಪ್ಷನ್ ಟು ಮೊಬೈಲ್ ನಂಬರ್ ಅಂತ ಇರುತ್ತೆ ನೋಡ್ಕೊಳ್ಳಿ. ಅದ್ರ ಮೇಲೆ ಒಂದು ಸಲ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನಾನು ಇವರಿಗೆಲ್ಲ ದುಡ್ಡು ಟ್ರಾನ್ಸಾಕ್ಷನ್ ಮಾಡಿರ್ತೀನಿ, ಅವ್ರದ್ದೆಲ್ಲ ಲಿಸ್ಟ್ ಇಲ್ಲಿದೆ. ಅಥವಾ ನೀವು ಯಾರ್ದಾದ್ರ ಜೊತೆಗೆ ಚಾಟಿಂಗ್ ಮಾಡ್ಬೇಕಂದ್ರೆ ಇಲ್ಲಿ ಅವರೊಂದು ಪ್ರೊಫೈಲ್ ಇದ್ದರೆ, ಅವರೊಂದು ಚಾಟ್ ಇದ್ದರೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಇಲ್ಲಿ ಸ ಸರ್ಚ್ ಮಾಡ್ಕೊಳ್ಳಿ, ಅವರೊಂದು ಪ್ರೊಫೈಲ್ ಬರುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಎಲ್ಲ ಪ್ರೊಫೈಲು ಬರುತ್ತೆ ಕೂಡ. ಇಲ್ಲಿ ಎಲ್ಲ ಪ್ರೊಫೈಲ್ ಕೊಡುತ್ತೆ ನಿಮಗೆ. ಯಾರು ಅವರು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಎಕ್ಸಾಂಪಲ್ ಒಬ್ರಿಗೆ ಸೆಲೆಕ್ಟ್ ಮಾಡ್ಕೊತೀನಿ, ಇವ್ರಿಗೆ ಸೆಲೆಕ್ಟ್ ಮಾಡ್ಕೊತೀನಿ. ಇವ್ರಿಗೆ ನಾನು ಆಲ್ರೆಡಿ ದುಡ್ಡು ಸೆಂಡ್ ಮಾಡಿದ್ದು. ಇವ್ರಿಗೆ ಏನಾದರೂ ಮೆಸೇಜ್ ಕಳಿಸ್ಬೇಕಂದ್ರೆ ಹಾಯ್ ಅಂತ ಕಳಿಸ್ತೀನಿ. ಒಂದು ನಿಮಿಷ, ಹಾಯ್ ಅಂತ ಕಳಿಸ್ತೀನಿ ನೋಡ್ಕೊಳ್ಳಿ. ಇದು ಸೆಂಡ್ ಆಯಿತು, ಇದು ಕೂಡ ಮೆಸೇಜ್ ಆಯಿತು. ಊಟ ಅಂತ ಕಳಿಸ್ತೀನಿ, ಇದು ಕೂಡ ಸೆಂಡ್ ಆಯಿತು. ಅವರು ಕೂಡ ನನಗೆ ರಿಪ್ಲೈ ಮಾಡಿದರೆ ಫೋನ್ಪೇಲಿ ನಾನು ಚಾಟಿಂಗ್ ಮಾಡ್ಬೋದು ಫ್ರೆಂಡ್. ಇದು ಫೋನ್ಪೇಲಿ ನೀವು ಟ್ರಾನ್ಸಾಕ್ಷನ್ ಅಷ್ಟೇ ಅಲ್ಲ, ಇದರಿಂದ ನೀವು ಚಾಟಿಂಗು ಕೂಡ ಯೂಸ್ ಮಾಡೋದು ಫ್ರೆಂಡ್. ಇದು ಭಾಳ ಜನಕ್ಕೆ ಗೊತ್ತಿರುತ್ತೆ, ಅಂದರೆ ದುಡ್ಡು ಸೆಂಡ್ ಮಾಡಿದಾಗ ಸೆಂಡ್ ಮಾಡ್ತಾರೆ, ಆದರೆ ಇದರಲ್ಲೇ ಚಾಟ್ ಮಾಡಬೇಕು ಅನ್ನೋದು ಕೂಡ ಥಿಂಕ್ ಇರಲ್ಲ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ, ನೀವು ಫೋನ್ಪೇಲೂ ಕೂಡ ಚಾಟಿಂಗ್ ಮಾಡ್ಬೋದು ಫ್ರೆಂಡ್. ಫ್ರೆಂಡ್, ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಂಡಿರೋ ಅಂತೀನಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ take care, bye friend.